ಹಲೋ, ನಮಸ್ತೆ. ನನ್ನ ಹೆಸರು ಅಂಜನಾ. ನಮ್ಮ ಮನೆಯವ್ರ ಹೆಸರು ಮಧು ಗೌಡ ಅರ್ಕೆರೆ. ನನ್ನ ಮಗ UKGಯಲ್ಲಿ ಓದ್ತಿದ್ದಾನೆ. ಆದರ್ಶ್ ಅಂತ ಹೆಸರು. ಇಲ್ಲಿ ಸಾಮೂಹಿಕ ಅಕ್ಷರಾಭ್ಯಾಸ ಏರ್ಪಡಿಸಿದ್ರೆ ತುಂಬ ಖುಷಿ ತಂದಿದೆ. ನಾವು ಶೃಂಗೇರಿಯೆಲ್ಲ ಅಕ್ಷರಾಭ್ಯಾಸ ಮಾಡಿಸಿದ್ವಿ. ಆದರೆ ಇಲ್ಲಿ ಸಾಮೂಹಿಕವಾಗಿ ಎಲ್ಲ ಸ್ಕೂಲ್ಗಳಲ್ಲಿ ಈ ಥರ ಇರೋಲ್ಲ. ಆದರೂ ಸಾಯಿ ಗುರುಕುಲ ಸ್ಕೂಲಲ್ಲಿ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಹಂಗಾಗಿ ನಮಗೆ ಖುಷಿ, ತುಂಬ ಖುಷಿ ಇದೆ.
ಸರ್, ನಮಸ್ತೆ.
ಅರವಿಂದ್ ಅವರೇ, ನಮಸ್ತೆ. ನನ್ನ ಮಗ ಆದರ್ಶ್ ಗೌಡ ಅಂತ. ಇವನು UKGಯಲ್ಲಿ ಈ ಶ್ರೀ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯಲ್ಲಿ ಓದ್ತಿದ್ದಾನೆ. ಇವತ್ತು ಏನು ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯವರು ಒಂದು ಅಕ್ಷರ ದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಇದು ಅರ್ಥಪೂರ್ಣವಾದ ಒಂದು ಕಾರ್ಯಕ್ರಮ. ಏಕೆಂದರೆ ಭಾರತೀಯ ಸಂಸ್ಕೃತಿಯಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ಈ ಮಕ್ಕಳಿಗೆ ಒಂದು ಅಕ್ಷರ ದಾಸೋಹ, ಅಕ್ಷರ ಕಾರ್ಯಕ್ರಮ ಇತ್ತಲ್ಲ, ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ಬೋದು ಅಂತ ನಾನು ಭಾವಿಸ್ತಿದ್ದೇನೆ. ಏನು ಇದು ಸಾಯಿ ಗುರುಕುಲ ಟ್ರಸ್ಟ್ನವ್ರಿಗೂ ಮತ್ತು ಪ್ರಿನ್ಸಿಪಲ್ ಅವ್ರಿಗೂ ಹಾಗೂ ಆಡಳಿತ ಮಂಡಳಿಯವ್ರಿಗೂ ಎಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡುತ್ತಿದ್ದೇನೆ.
ಸರ್, ಪ್ರತಿಯೊಂದು ಸ್ಕೂಲಿನವರಿಗಿಂತ ಇದು ವಿಭಿನ್ನವಾಗಿ ಈ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯವರು ಅಕ್ಷರಾಭ್ಯಾಸವನ್ನು ಮತ್ತು ಏನು ಮಹಿಳೆಯರು ಬಂದಿದ್ದಾರೆ, ಆ ಸ್ತ್ರೀಯರಿಗೆ ಕುಂಕುಮ ಕೊಡುವಂಥದ್ದು, ಉಡಕ್ಕಿ ಕೊಡುವಂಥದ್ದು ಕೆಲಸ ಈ ಸಂಸ್ಥೆಯವರು ಮಾಡಿದ್ದಾರೆ. ಇದು ವಿಶೇಷತೆಯಿಂದ ಕೂಡಿದೆ ಏನು ಅಂತೇಳಿ.
ನಿಜವಾಗ್ಲೂ ಸಾಯಿ ಗುರುಕುಲ ಟ್ರಸ್ಟ್ ಅನ್ನೋರಿಗೆ ನಿಜವಾಗ್ಲೂ ಧನ್ಯವಾದಗಳನ್ನ ಮತ್ತೊಮ್ಮೆ ಅರ್ಪಿಸಲು ನನಗೆ ಖುಷಿಯಾಗುತ್ತದೆ. ಯಾಕಂತಂದರೆ ಎಲ್ಲ ಪೋಷಕರಿಗೂ ಅವರ ಮಕ್ಕಳನ್ನು ಕರೆದುಕೊಂಡು ಅಕ್ಷರ ಅಭ್ಯಾಸಕ್ಕೆ ಬರಬೇಕಂತಂದು ಒಂದು ಕರೆಯನ್ನು ಕೊಟ್ಟಿದ್ದರು. ಹಾಗಾಗಿ ಎಲ್ಲ ಪೋಷಕರು ತಮ್ಮ ಮಕ್ಕಳ ಅಕ್ಷರ ಅಭ್ಯಾಸಕ್ಕೆ ಎಲ್ಲ ಪೋಷಕರು ಸಹ ಎಲ್ಲ ಇವತ್ತು ಕಾರ್ಯಕ್ರಮವನ್ನು ಅಟೆಂಡ್ ಆಗಿ ಭಾರಿ ಖುಷಿಯಿಂದ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿ ಮತ್ತು ನಮ್ಮ ಏನು ಪೋಷಕರಿಗೆ ಮತ್ತು ಏನು ಅವರ ನಮ್ಮ ವಿದ್ಯಾರ್ಥಿಗಳ ತಾಯಿಯವರಿಗೆ ಅವರ ಶಿಕ್ಷಕರು, ಏನು ಶಿಕ್ಷಕರಿದ್ದಾರಲ್ಲ, ನಿಜವಾಗ್ಲೂ ಎಲ್ಲ ಕುಂಕುಮ ಅರಿಶಿಣನೆಲ್ಲ ಕೊಟ್ಟು ಒಂದು ಒಳ್ಳೆಯ ಸ್ವಾಗತವನ್ನು ಮಾಡಿ ಒಳ್ಳೆಯ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ತದನಂತರ ಅಕ್ಷರ ಕಾರ್ಯಕ್ರಮ ಆದಮೇಲೆ ಬಂದು ಒಂದು ಊಟದ ವ್ಯವಸ್ಥೆಯೂ ಸಹ ಈ ವಿದ್ಯಾಸಂಸ್ಥೆಯವರು ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡುತ್ತೇನೆ. ನಮಸ್ತೆ.